ಬೆಂಗಳೂರಿನಲ್ಲಿ ಮೂರನೇ ದಿನಕ್ಕೆ ಕಾಲಿಟ್ಟ ಜಾತಿ ಗಣತಿ ಸಮೀಕ್ಷೆ. ಸಿಲಿಕಾನ್ ಸಿಟಿ ವ್ಯಾಪ್ತಿಯಲ್ಲಿ ಕುಂಟುತ್ತಾ ಸಾಗಿರುವ ಜಾತಿ ಗಣತಿ 2 ದಿನದಲ್ಲಿ ಆಗಿದ್ದು ಕೇವಲ 1.19 ಲಕ್ಷ ಗಣತಿ ಮಾತ್ರ. ನಿನ್ನೆಯಿಂದ ವೇಗ ಪಡೆದಿರುವಂತಹ ಮನೆ ಮನೆ ಸಮೀಕ್ಷೆ. ಮೊದಲ ದಿನ 24,000 ಕುಟುಂಬಗಳ ಸಮೀಕ್ಷೆ, ಎರಡನೇ ದಿನ 95,000 ಮನೆಗಳ ಸಮೀಕ್ಷೆ. ಜಿಬಿಎ ವ್ಯಾಪ್ತಿಯ 5 ಪಾಲಿಕೆಗಳಲ್ಲೂ ನಡೆದಿರುವ ಜಾತಿ ಗಣತಿ. ಬೆಂಗಳೂರಿನಲ್ಲಿ ನಿಗದಿತ ಗುರಿ ಮುಟ್ಟದ ಸಮೀಕ್ಷೆ ಕಾರ್ಯ. ಹಲವು ಕಡೆ ಮನೆಗಳಿಗೆ ತೆರಳಿದಾಗ ಸದಸ್ಯರು ಇರೋದಿಲ್ಲ. ಕೆಲವು ಕಡೆ ಸರ್ವರ್ ಸಮಸ್ಯೆ, ಅಪ್ಲೋಡ್ ಸಮಸ್ಯೆ, ಕೆಲವು ಕಡೆ ಸ್ವ ಮಾಹಿತಿ ನೀಡೋಕೆ ನಾಗರಿಕರ ಹಿಂದೇಟು. ಹೀಗಾಗಿ ಜಿಬಿಎ ವ್ಯಾಪ್ತಿಯಲ್ಲಿ ದಿನದ ಗುರಿ ಮುಟ್ಟದ ಸಮೀಕ್ಷೆ. ಎಲ್ಲೆಲ್ಲಿ ಎಷ್ಟೆಷ್ಟು ಸಮೀಕ್ಷೆ ಆಗಿದೆ? ಪಶ್ಚಿಮ ನಗರ ಪಾಲಿಕೆಯಲ್ಲಿ 40,112 ಕುಟುಂಬಗಳ ಸಮೀಕ್ಷೆ ಆಗಿದೆ. ಉತ್ತರ ನಗರ ಪಾಲಿಕೆಯಲ್ಲಿ 31,363 ಆಗಿದೆ. ಇನ್ನು ಪೂರ್ವ ಪಾಲಿಕೆಯಲ್ಲಿ 17,269 ಕುಟುಂಬಗಳ ಸಮೀಕ್ಷೆ ಆಗಿದೆ. ದಕ್ಷಿಣ ಪಾಲಿಕೆಯಲ್ಲಿ 16,445 ಕುಟುಂಬಗಳ ಸಮೀಕ್ಷೆ ಆಗಿದೆ. ಕೇಂದ್ರ ಪಾಲಿಕೆಯಲ್ಲಿ 14,288 ಕುಟುಂಬಗಳ ಸಮೀಕ್ಷೆ ಆಗಿದೆ. ಒಂದಷ್ಟು ಅಡೆತಡೆಗಳು ಎದುರಾಗ್ತಾ ಇದೆ, ಬಟ್ ಸಮೀಕ್ಷೆಯನ್ನು ನಡೆಸಬೇಕಾದಂಥ ಅನಿವಾರ್ಯತೆ ಇದೆ. ಬೆಂಗಳೂರಿನಂಥ ಮಹಾನಗರದಲ್ಲಿ ಸಮೀಕ್ಷೆ ತಾವು ಅನ್ಕೊಂಡಂಗೆ ನಡೆಸೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಕೆಲವರು ಮನೇಲಿ ಇರೋದೇ ಇಲ್ಲ. ಮನೇಲಿರೋರೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಒಂದಲ್ಲ ಒಂದು ಕೆಲ್ಸಕ್ಕೆ ಹೋಗ್ತಾರೆ. ಬೆಳಿಗ್ಗೆ ಹೋದರೆ ಸಂಜೆ ಬರೋರು, ಎರಡೆರಡು ಶಿಫ್ಟ್ ಮಾಡ್ತಿರೋರು ಇರ್ತಾರೆ, ಆ ಟ್ರಾಫಿಕಲ್ಲೇ ಮುಳುಗೋಗಿರ್ತಾರೆ. ಸೊ ಹಾಗಾಗಿ ಗಣತಿದಾರರು ಹೋದಂಥ ಸಂದರ್ಭದಲ್ಲಿ ಮನೆ ಬೀಗ ಹಾಕಿರತ್ತೆ. ಹಾಗಂತ ವಾಪಸ್ ಬರೋದಕ್ಕೂ ಆಗಲ್ಲ, ಅಲ್ಲೇ ಇರೋದಕ್ಕೂ ಆಗಲ್ಲ. ಹಾಗಾಗಿ ಸಮೀಕ್ಷೆಗೆ ಹಿನ್ನಡೆ ಆಗ್ತಾ ಇದೆ. ಇನ್ನು ಕೆಲವು ಕಡೆಯಲ್ಲಿ ನೀಟಾಗಿ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಒಂದು 60 ಪ್ರಶ್ನೆ ಇದ್ರೆ 2 ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ತಾ ಇದ್ದಾರೆ. ಕೆಲವು ಕಡೆಯಲ್ಲಿ ನಾವು ಉತ್ತರ ಕೊಡಲ್ಲ ಅಂತ ಹೇಳ್ಬಿಡ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಇನ್ನು ಟೆಕ್ನಿಕಲ್ ಪ್ರಾಬ್ಲಮ್ ನಾವು ನೋಡೋದಾದ್ರೆ ಸರ್ವರ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದಾರೆ, ಡೌನ್ಲೋಡ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ, ಅಪ್ಲೋಡ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ, ನೆಟ್ವರ್ಕ್ ಇಶ್ಯೂ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಗೊಂದಲದಲ್ಲಿಗೆ ಈ ಸಮೀಕ್ಷೆ ನಡೀತಾ ಇರುವಂಥದ್ದು. ಅಂದ್ಕೊಂಡಿದ್ರಲ್ಲ ಇಷ್ಟು ದಿನದೊಳಗೆ ಇಷ್ಟು ರೀಚ್ ಆಗಬೇಕು, ಒಬ್ಬೊಬ್ರು ಇಷ್ಟಿಷ್ಟು ಮನೇನ ಕವರ್ ಮಾಡಲೇಬೇಕು ಅಂತ, ಅದಾಗ್ತಾ ಇಲ್ಲ. ಅದು ತೀರಾ ಅಂದರೆ ತೀರಾ ಸಮಸ್ಯೆ ಆಗ್ತಾ ಇದೆ.